ಗೈಸ್, ನಾವಿವಾಗ ಆಂಜನೇಯ ಸ್ವಾಮಿ ಗುಡಿ ಬಂದಿದ್ದೀವಿ. ಫಸ್ಟ್ ಗುಡಿ ತೋರಿಸ್ತೀನಿ ನೋಡಿ. ಇವಾಗ ನಮ್ಮ ಅಕ್ಕ ತಮ್ಮರು ಬಂದಿದ್ದಾರೆ. ಫಸ್ಟ್ ಅವರ ಪರಿಚಯ ಮಾಡ್ಕೊಡ್ತೀನಿ ನೋಡಿ. ಇಬ್ಬರು ತಮ್ಮರು ಬರ್ರಿ. ನೋಡಿ, ನಮ್ಮ ಇಬ್ಬರು ತಮ್ಮರು, ಇಬ್ಬರು ತಂಗಿಯರು ಕೂಡ ಬಂದಿದ್ದಾರೆ ವಿಡಿಯೋ ಮಾಡ್ಬೇಕಂತ. ಅದಕ್ಕೆ ಬರ್ರಿ, ಗುಡಿ ಎಲ್ಲ ತೋರಿಸ್ತೀನಿ. ಫಸ್ಟ್ ಮೇನ್ ಆಗಿ ನಾವು ತೋರ್ಸೋದು ಇಲ್ಲಿ ಅದು ಗುಡಿ ಇದೆ. ಯಾವ ದೇವ್ರಂತ ಕಮೆಂಟ್ ಸೆಕ್ಷನ್ ಮೇಂಟೈನ್ ಮಾಡಿ. ಓಕೆ, ನೆಕ್ಸ್ಟು ಒಂದು ದೇವ್ರು ತೋರಿಸ್ತೀನಿ ನೋಡಿ. ಓಕೆ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಗುಡಿ ಹಿಂಭಾಗ, ಆ ಕಡೆ ಹೋಗ್ಬೇಕು ನಾವು. ಅದಕ್ಕೆ ಫುಲ್ ಗುಡಿನ ತೋರಿಸ್ತೀನಿ ನೋಡ್ರಿ ಒಂದ್ಸತಿ. ಇಲ್ಲಿ ಎಲ್ಲ ದೇವ್ರುಗಳಿದ್ದಾರೆ, ತೋರಿಸ್ತೀನಿ ಅದನ್ನ ನೋಡ್ರಿ. ಇಲ್ಲಿ ಒನ್ ಮಿನಿಟು ನೋಡ್ರಿ ಗಾಯ್ಸ್ ಇಲ್ಲಿ. ಓಕೆ, ನೆಕ್ಸ್ಟ್ ಪಾರ್ಟ್ ಹತ್ರ ಹೋಗೋಣ ನೋಡಿ. ಇದು ಈವ್ನಿಂಗ್ ಟೈಮ್ ಅಲ್ಲ, ಅದಕ್ಕೆ ಗುಡಿ ಮುಚ್ಚಿಬಿಟ್ಟಾರೆ. ನಾನು ಆದಷ್ಟು ತೋರ್ಸಕ್ ಮಾಡಿದ್ದೀನಿ ನೋಡಿ. ಓಕೆ, ಇವಾಗ ನೆಕ್ಸ್ಟ್ ಹೋಗೋಣ. ಇದೆ ಇದೇ ಆ ದೊಡ್ಡ ಗುಡಿ. ಇದು ಗುಡಿ ಗೇಟ್ ಕ್ಲೋಸ್ ಮಾಡೋದು, ಅದನ್ನು ಆಮೇಲೆ ತೋರಿಸ್ತೀನಿ. ಇಮೇಜಸ್ ಹಾಕ್ತೀನಿ. ಇದು ತುಳಸಿ ಗಿಡ ಇದೆ, ತುಳಸಿ ಗಿಡನ ನೋಡ್ರಿ. ಹಂಗೆ ಇಷ್ಟೆಲ್ಲ ಕಷ್ಟಪಡಕತ್ತೀನಿ, ಅದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾಗಪ್ಪ ಸ್ವಾಮಿನೂ ಇದ್ದಾರೆ ನೋಡ್ರಿ ಗಾಯ್ಸ್. ಮತ್ತೆ ಇನ್ನೂ ಒಂದು ಇದು ಕಲ್ಲಿಂದು ಪುರಾತನ ಕಾಲ ಅದು ನೋಡಿ. ಇವಾಗ ಇಲ್ಲಿ ಇಲ್ಲಿ ಕೂಡ ಅಲ್ಲಿ ತೋರಿಸಿದಲ್ಲ ಹಂಗಿತ್ತು. ಆದರೆ ಇಲ್ಲೆಲ್ಲ ನೆಟ್ ಹಾಕಿ ಬೇಸ್ ಮಾಡಿಲ್ಲ, ಅದನ್ನ ಇನ್ನೂ ಬೇಸ್ ಮಾಡ್ತಾರೆ. ಇವಾಗ ಮೇನ್ ಗುಡಿ ತೋರಿಸ್ತೀನಿ ನೋಡ್ರಿ ಇಲ್ಲಿ. ದಾ ಇದೇ ಆ ಗುಡಿ, ಆಂಜನೇಯ ಸ್ವಾಮಿ ಗುಡಿ. ಆದರೆ ಏನು ಮಾಡೋದು, ನಮ್ಮ ಬ್ಲ್ಯಾಕ್ ಬ್ಯಾಡ್ ಲ್ಯಾಕ್ ಗುಡಿ ಮುಚ್ಚಿಬಿಟ್ಟಾರೆ. ಈ ಇಮೇಜಸ್ ಹಾಕ್ತೀನಿ ನೋಡ್ರಿ ಒಂದ್ಸತಿ. ಒನ್ ಟೂ ತ್ರೀ ನೋಡ್ರಿ ಗಾಯ್ಸ್, ಇಮೇಜಸ್ ಹಿಂಗಿದೆ. ಆದ್ಮೇಲೆ ನೋಡಿದ್ರ ಹಿಂಗಿದೆ, ಬ್ಯೂಟಿಫುಲ್ ಇದೆ ಎಲ್ಲ. ಇಲ್ಲೆಲ್ಲ ಗಾರ್ಡನ್ ಥರ ಮಾಡಿದ್ದಾರೆ, ಡಸ್ಟ್ಬಿನ್ ಇದೆ, ಅದಕ್ಕೆ ಫುಲ್ ಚೆನ್ನಾಗಿದೆ. ಬಳ್ಳಾರಿಯಿಂದ ಜಸ್ಟ್ ಟೆನ್ ಕಿಲೋಮೀಟರ್ಸ್ ಅಷ್ಟೇ. ಬೆಲ್ಗನ್ ಎಂಬ ವಿಲೇಜ್ ಹತ್ರ ಇದ್ದೀವಿ. ಹಂಗೆ ಆ ಕಡೆ ಹೋದ್ರೆ ಆ ಕಡೆ ಕೂಡ ಗಿಡ ಬೆಳೆಸಾರ, ಅದನ್ನು ತೋರಿಸ್ತೀನಿ ನೋಡಿ. ತಮ್ಮ ತಂಗಿಯರೆಲ್ಲ ಎಕ್ಸಾಕ್ಟ್ ಆಗಿದ್ದಾರೆ ಇದು ನೋಡಕ್ಕೆ ಗುಡಿನ. ಇದು ನೋಡಿ ಫುಲ್ ಹಿಂಗೆ ಕೆತ್ತಿದ್ದಾರೆ, ಎಷ್ಟು ಸೂಪರ್ ಇದೆ.
Wow. Hey.
ಹಿಂಗೆಲ್ಲ ಬಂದ್ರೆ ಈ ಕಡೆ ಮರ ಕೂಡ ಇದೆ ನೋಡ್ರಿ.
What roots is it?
ವಾ, ಇನ್ನೊಂದು ತೋರಿಸ್ತೀನಿ ನೋಡ್ದ, ಪಿಕಾಕ್. ಪಿಕಾಕ್ ಎಲ್ಲ ಏನು ಗೊತ್ತಿಲ್ಲ, ಅದನ್ನ ತೋರಿಸ್ತೀನಿ ನೋಡಿ. ಪಿಕಾಕ್ ಹಿಂಗ ಬ್ಯೂಟಿಫುಲ್ ಮಾಡಿದಾರಲ್ಲ.
ಆ ದೇವ್ರನ್ನ ತೋರಿಸು.
ಹೌದು, ಗಣೇಶನೇ ತೋರಿಸಿಲ್ಲಲ್ಲ. ಗಣೇಶ ತೋರಿಸಿಲ್ಲ ಅಂದ್ರೆ ಹಿಂಗ ಆ ಗುಡಿ ಒಳಗಿಲ್ಲ, ಅಲ್ಲಿದೆ, ಅದನ್ನು ತೋರಿಸ್ತೀನಿ ಬರ್ರಿ. ಇದೇ ಆ ದೊಡ್ಡ ಗುಡಿ, ಅದೇ ಆ ಗುಡಿ ಗೋಪುರ. ಅದು ನೋಡಿ ಹಿಂಗಿದೆ, ಲೈಟು ಏನು ಕಂಬ ಥರ ಹಿಂಗೆ ನಿಲ್ಲಿಸಿದ್ದಾರೆ. ಇದು ಗಣೇಶ ಗುಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಮಾತ್ರ ಲಾಕ್ ಹಾಕಿಲ್ಲ. ಓಕೆ,
ಇವಾಗ ಇನ್ನೊಂದು
ಇವಾಗ ಹಿಂಗಿದೆ, ಇವಾಗ ಹಿಂಗಿದೆ ನೋಡಿ ಗುಡಿ. ನೋಡ್ರಿ, ಲೈಟ್ ಈ ಥರ ನಿಲ್ಲಿಸ್ರ ಅಂತ ಹೇಳ್ದಲ್ಲ, ಅದೇ ಇದು. ಫುಲ್ ಟಾಪ್ ಇದೆ. ಗುಡಿ ಮಾತ್ರ ಪ್ರಶಾಂತವಾಗಿ ಕೂಲ್ ಆಗಿದೆ. ಇಲ್ಲಿ ಬಂದು ಬಹಳ ಖುಷಿ ಆಯ್ತು. ನೀವು ನೋಡ್ತಾ ಇದ್ದೀರಲ್ಲ, ಅದು ಆರೆಂಜ್ ಕಲರು, ಅದರಿಂದ ಹನುಮಾನ್ ಸ್ವಾಮಿ ದೇವರಿದೆ, ಅದನ್ನು ತೋರಿಸ್ತೀನಿ ಬರ್ರಿ. ಇದೆ ಅದು
ಇದೆ.
ಗುಡಿ ಹೊರಗೆ ಕೂಡ ಕೆತ್ತನೆ ಮಾಡಿದ್ದಾರೆ. ವಾವ್, ಇದು ಗುಡಿ ಬಾಗ್ಲಿ ನೋಡ್ರಿ ಎಂತ ಸೂಪರ್ ಆಗಿ ಮಾಡಿದ್ದಾರೆ. ಇದೆಲ್ಲ ಈ ಗುಡಿನೇ, ಈ ದೊಡ್ಡದೇ ಗುಡಿ. ಅಂದ್ರೆ ಗುಡಿ ಮೇನ್ ಮಾತ್ರ ಇದು ಲಾಕ್ ಆಗಿತ್ತು ನೋಡಿ. ಇಲ್ಲೆಲ್ಲ ಗಾರ್ಡನ್ ತರ ಆರಾಮಾಗಿದೆ. ಇಲ್ಲಿ ಎರಡು ಗೇಟ್ ಅದಾವ, ಅಲ್ಲಿ ಒಂದು ಗೇಟು, ಇಲ್ಲಿ ಬ್ಯಾಕ್ ಕಡೆಗೆ ಒಂದು ಗೇಟ್ ಇದೆ.
ಅದು.
ಅದು ಯಾಕಂದ್ರೆ ನನಗೂ ಗೊತ್ತಿಲ್ಲ, ಯಾಕಿರ್ಬೋದು. ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ನೋಡಿ, ಒಂದಲ್ಲ ಎರಡಲ್ಲ ಎಷ್ಟು ದೇವ್ರುಗಳಿದಾರೆ ನೋಡಿ. ಇಲ್ಲಿ ಒಂದಿದೆ. ಇಲ್ಲಿ ನೀವು ನೋಡಿರ್ತೀರಲ್ಲ ಯಾವಾಗ ಶಿವನ ದೇವಸ್ಥಾನ ಅಲ್ಲಿ ಯಾವ್ದನ ಅಲ್ಲಿ ಅದು ಅಭಿಷೇಕ ಮಾಡಿರ್ತಾರಲ್ಲ, ಅಭಿಷೇಕ ನೀರು ಹಿಂಗ್ ಮಾಡಿರ್ತಾರೆ. ಈ ಗುಡಿನ ಸಪ್ರೇಟ್ ಆಗಿ ಮಾಡಿದಾರೆ ನೋಡಿ ಒಂದ್ಸತಿ ನೋಡಿ. ಇದು ಅಲ್ಲಿಂದ ಅಲ್ಲಿಂದ ನೀರು ಬರ್ತೈತಿ ಇಲ್ಲಿ. ಹಾಗೆ ನಾನು ಅನ್ಕೊಂಡಿನಿ ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ರಂತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಏನಿದೆ ಅಂತ. ಇವಾಗ bye bye. I hope you enjoy this video. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಮುಂದಿನ ವಿಡಿಯೋಲ್ಲಿ ಸಿಗೋಣ.